ಕೆಆರ್ಪೇಟೆ ತಾಲೂಕಿನ ರಾಯಸಮುದ್ರ ಗ್ರಾಮದ ಬಳಿ ಇರುವ ನಾರಾಯಣಗಿರಿ ದುರ್ಗಾಕೋಟೆ ಬೆಟ್ಟಕ್ಕೆ ಪಾಂಡವಪುರ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವತಿಯಿಂದ ಚಾರಣ ಟ್ರಕ್ಕಿಂಗ್ ನಡೆಸಲಾಯಿತು. ಸಮಿತಿಯ ಅಧ್ಯಕ್ಷ ಎಸ್ ಜಯರಾಮ್ ಅವರ ನೇತೃತ್ವದಲ್ಲಿ ಸುಮಾರು 60ಕ್ಕೂ ಹೆಚ್ಚು ಮಂದಿ ಚಾರಣದಲ್ಲಿ ಭಾಗವಹಿಸಿ ಬೆಟ್ಟ ಹತ್ತಿ ಇಳಿದು ಸಂಭ್ರಮಿಸಿದರು. ಬೆಟ್ಟದಲ್ಲಿನ ಪ್ರಕೃತಿ ಸೊಬಗನ್ನು ಸವಿದರು. ಪ್ರತಿಯೊಬ್ಬರೂ ಬಹಳ ಉಲ್ಲಾಸ ಉತ್ಸಾಹದಿಂದಲೇ ಬೆಟ್ಟವನ್ನು ಹತ್ತಿಳಿದು ಖುಷಿಪಟ್ಟರು. ನಾರಾಯಣಗಿರಿದುರ್ಗ ಕೋಟೆ ಬೆಟ್ಟ ಸ್ವಲ್ಪ ಕಡಿದಾಗಿತ್ತಾದರೂ ಯಾವುದೇ ಪ್ರಯಾಸವಿಲ್ಲದೆ ಖುಷಿಯಿಂದಲೇ ಬೆಟ್ಟವನ್ನು ಹತ್ತಿದರಲ್ಲದೆ ಅಲ್ಲಿನ ಪರಿಸರದಲ್ಲಿ ಎಲ್ಲರೂ ಮಿಂದೆದ್ದರು. ಯುವಕರು ನಾಚುವ ರೀತಿಯಲ್ಲಿ ವಯೋವೃದ್ಧರಾದ ಪೊಲೀಸ್ ಜವರೇಗೌಡ, ಪುಟ್ಟಮಾದೇಗೌಡ, ಯಶೋದಮ್ಮ, ನಿರ್ಮಲಾ ಸೇರಿದಂತೆ ಇತರರು ಯಾರ ಸಹಾಯವಿಲ್ಲದೆ ಬಹಳ ಉತ್ಸಾಹದಿಂದಲೇ ಬೆಟ್ಟವನ್ನು ಹತ್ತಿ ಇಳಿದರು. ಚಾರಣದಲ್ಲಿ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಅಧ್ಯಕ್ಷ ಎಸ್ ಜಯರಾಮ್, ಯೋಗ ಗುರುಗಳಾದ ಎನ್ ಮಹಾದೇವಪ್ಪ, ಸೋಮಶೇಖರ್, ಸಮಿತಿಯ ಯೋಗ Narasimhegowda, HR Dhanyakumar, writer Swamygowda, Partha, J Radha, Sadananda, TS Alappa, S Nagendra, Lokeshwari, Manju, Nirmala, Ambika, Nalini, Prabha, Rukmini, Leelavathi, Sunita, D Shivanna, watch Ramesh, Bevinakuppe Somu, Sagar, ಪತ್ರಕರ್ತ ಎನ್ ಕೃಷ್ಣೇಗೌಡ, ತುಕಾರಾಂ, ಆಶಾ, ಲಾವಣ್ಯ, ಅನಿತಾ, ಎಲೆಕೆರೆ ಕಲ್ಪನಾ ಇತರರು ಭಾಗವಹಿಸಿದ್ದರು.
ಪತಂಜಲಿ ಯೋಗ ಸಮಿತಿ ಸದಸ್ಯರೆಲ್ಲ ಬಂದು ಇವತ್ತು ಕೆಆರ್ಪೇಟೆ ತಾಲೂಕಲ್ಲಿ ರಾಯಸಮುದ್ರ ಅನ್ನೋ ಒಂದು ಗ್ರಾಮದಲ್ಲಿ ಹಳ್ಳಿ ಐದ ಪೇಟೆಗೆ ಬಂದ ಅಂದ್ಬಿಟ್ಟು ಒಂದು ಸೀರಿಯಲ್ ನಡೆದಿತ್ತು. ಆ ಸೀರಿಯಲ್ ಇಂದ ಈ ಬೆಟ್ಟ ತುಂಬಾ ಫೇಮಸ್ ಆಯಿತು. ಇದು ಒಂದು ಭಾನುವಾರಗಳಲ್ಲಿ ಟ್ರೆಕ್ಕಿಂಗ್ ಬರೋಕ್ಕೆ ತುಂಬಾ ಸೌಂದರ್ಯವಾಗೈತೆ. ಮತ್ತೆ ಇಲ್ಲಿರೋ ಬಂದಿರುವಂತ ಎಲ್ಲ ನಮ್ಮ ಆತ್ಮೀಯ ಯೋಗ ಬಂಧುಗಳಿಗೆ ತುಂಬಾ ಹೃದಯದ ಧನ್ಯವಾದಗಳು.
ನೋಡಿ ನೋಡಿ.
ಇಲ್ಲಿ
ಬಾಯ್ ಬಾಯ್.
ಹಾಯ್ ಕೃಷ್ಣಪ್ಪ. ಕಾಣಲ್ಲ, ಮುಳ್ಳಿದೆ, ನೋಡ್ಕೊಂಡು ಬನ್ನಿ.
ಹ್ಮ್.
ಏನು ಮಂಗಳೂರು ಸ್ಟೈಲ್ ನಡೆಯೋದು.
ವಿಡಿಯೋ ಮಾಡಮ್ಮ.
ಏ, ನಾನು ಬರ್ತೀನಿ ತಾಳು.
ಹಾ, ನಡೀರಿ ನಡೀರಿ, ಹಬ್ಬ ಮಾಡಿಸ್ತೀನಿ.
ಯಾಕೆ ಹಬ್ಬ ಮಾಡ್ತೀರಾ ಹೇಳಿ. ಹೇಳ್ಬಿಡಿ ಸರ್, ಇಲ್ಲೇ
ಯಾವ್ದೋ ಧಾರಾವಾಹಿಲಿ.
ನಿಜ ಹೇಳ್ಬಿಡಿ ಸರ್.
ಓ, ನಾನೇ ಕಣಕ್ಕೆ ಬಲ್ಲೆ.
ನಾನೇ ಕಣಕ್ಕೆ ಅದೇ.
ಲಾಸ್ಟ್ ನೀನು ಪಾಲಿಸ್ತಲ್ಲಪ್ಪ, ಅದಕ್ಕೆ ನೀನು ಲಾಸ್ಟಲ್ಲಿ ಇರೋ.
ನಿಮ್ದೇ ಅಲ್ಲಿ ಕುತ್ಕೊಂಡು ಪರಂಗಿ ತಿನ್ಬಿಟ್ಟಿದ್ರೆ ಆಮೇಲೆ.
ಗಾಡಿ ಅನ್ಲೋಡ್ ಮಾಡೋಕೆ ಇವನು ಬಂದ್ರೆ, ಭಾಸ್ಕರ್ ಬಂದ್ರ? ಹಂಗಾರೆ ಇವಾಗ 5 ಮೂಟೆ ಹಾಕಿ ಕಳಿಸ್ಬಿಡಿ ಅಂಗಡಿಯಿಂದನೇ ಅಲ್ವಾ? ಲೋಡಿಂಗ್ ಬೇಕಾದ್ರೆ ಏನು ಇಸ್ಕೊಳಕ್ ಹೋಗ್ಬಿಡಿ, ಅವ್ರು ಬೇಜಾರು ಮಾಡ್ಕೊತಾರೆ. ಹಾಂ.
ಅಹೋಬಲ್ಕ್ ಹೋಗಿದ್ವಲ್ಲ ನಾವು ಹೈದ್ರಾಬಾದ್, ಸೇಮ್ ಪ್ಲೇಸ್ ತರ ಕಣ ಇದು ನೆನಪಾಯ್ತದೆ ಅಹೋಬಲ.
ಮಂಜಣ್ಣ.
ಏ ಕಾಡ.
ನಿನ್ಗೆ 10% ನನ್ಗೆ ಅರ್ಧ ಭಾಗ ಕೊಡ್ತಾಳೆ ನಿರ್ಮಲಕ್ಕ. ನಿನ್ಗೆ 10% ಜೋಪಾನ. ಕಾಯ್ತಾವನೆ.
ಹಾ, ನೀನ್ ನಡಿ ನೀನು, ಇನ್ನು ಹಿಂದೆ ಇದ್ದಾರೆ ಕಣ, ಬರ್ತೀವಿ. ನಿಂತ್ಕೊಳ್ಳ ನಿಮಿಷ, ಫೋಟೋ.
ಕೂತ್ಕೊಂಡಿರ್ಬೇಕು.
ಕುತ್ಕೊಂಡ್ರು ಭಯ ಕಣವು. 1 ಗಂಟೆ ಆದದೇನೋ ಮಧ್ಯಾಹ್ನ ಹೋಗೋದಕ್ಕೆ.
1 ಗಂಟೆ ಅಂತ ಹೇಳೋರಲ್ಲ.
ಅಲ್ಲ, ಕೆಳಗಿಳಿಯಕ್ಕೆ.
1 ಅವರ್. ಹ್ಮ್.
ಇಳಿಸಿ ಇಳಿಸಿ ಇಳಿಸಿ.
ಕೂರಿ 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 ಕೂರಿ. ಏ, ನಾನ್ ಚೆನ್ನಾಗಿ ನೋಡ್ಕೊತೇ ಬಿಡ್ರಿ, ನನಗೆ ಅರ್ಧ ಆಸ್ತಿ ಕೊಡ್ತಾವೆ. ನೀವೆಲ್ಲ ಮದುವೆ ಯಾಕೆ ಬಂದಿರಿ?
ಮೇಡಮ್ ಅವ್ರು ಗ್ರೇಟ್ ಮತ್ತೆ ನನ್ಗಂತೂ ಡೌಟ್ ಇತ್ತು.
ಯೋಗಾಸನ, ವಾಕಿಂಗ್ ಎಲ್ಲ ಮಾಡೋದು.
ನಿಧಾನ ಹೋಗಿ, ನಿಧಾನ ಹೋಗಿ.
ಇಂಚರಾ ಏ ಅಪ್ಪ ಸುಮ್ಮನಿರು.
ನಾಲ್ಕು.
ಕೈಯ.
ಆಲ್ರೆಡಿ ಮೇಲೆ ನಾವು ಹತ್ತಕ್ಕೆ ಮುಂಚೆನೇ ಮೇಲೆ ನೋಡಿದೆ ನಾನು. ಜಯರಮಣ ಇದೇ.
ಹಾ, ಇನ್ನು ಅರ್ಧ ಆಯ್ತಾ?
ಇನ್ನೂವೇ.
ಇಲ್ಲೊಂದು ಕೋಟೆ ಮಾಡವ್ರಿ ಇಲ್ಲಿ.
ಯಾರು? ಆಂಟಿ, ಇನ್ನೂ ಆಯ್ತಾ?
ಹಾಂ, ಬನ್ನಿ.
ಗೌಡರು ಬಂದರು ದಾರಿ ಬಿಡಿ, ಗೌಡರ ಕೈಗೆ ರಾಜ್ಯ ಕೊಡಿ.
ಅತ್ತೆ ಹತ್ಬಿಟ್ಟೈತ.
ನೋಡ್ಕೊಂಡು ಹೋಗಿ, ನೋಡ್ಕೊಂಡು ಹೋಗಿ.
ಹಂಗಾಗಲ್ವಾ?
ಭಾಳ ಹಿಂಸೆ ಐತೆ, ಹಿಂಸೆ ಐತೆ ನೋಡಿ.
ಏ ಬವ್ವ ಬೇಡ.
ಏ ಅತ್ತಾಗಿತ್ತಾಗ ಯಾರು ಅಡ್ಗೆನ ಆಗ್ಬಿಡಿ. ಏ.
ನನಗೂ ನಾಲ್ಗೆ ಹಚ್ಚಿಕೊಂಡವೆ.
ಆಯ್ತು, ಕುತ್ಕೊಂಡೆ ತಗ್ಸ್ಕೊಳ್ಳಿ. ಏನು ಹಸು ಏನು ಹಿಂಗೆ ಹಿಂಗ್ ಬರ್ಬೇಕಾಯ್ತು ಹೀಗೆ.
ಇಲ್ಲ, ನಮ್ಗೆ
ತಗೋ.
ಚಾಕ್ಲೇಟ್ ತಗೋ.
ಎಲ್ಲ ಒಬ್ರಿಂದ ಒಬ್ರಿಂದ ಕುತ್ಕೊಳ್ಳಿ.
ಕಾಲ್ ಕೊಡ್ಬೇಡಿ, ಸೀದಾ ಬನ್ನಿ. ಹಾ, ಸ್ಪೀಡ್.
ಮೂರ್ ಲೈನ್ ಇಬ್ರು ಒಂದ್ ಲೈನ್ ಬರೋ ಇಲ್ಲಿ.
ನೋಡಿ, ನೀವು ಬನ್ನಿ.
ಇಲ್ಲಿಗೆ ಹೊತ್ಕೊ ಬಂದ್ಬಿಟ್ಟಿದ್ರೆ.
ಆಯ್ತು.
ಹಂಗೆಲ್ಲ ಹೇಳೋದು. ಈಗ ನಾವ್ ಇರೋ ಪ್ಲಾನ್ ತಂದು ಯಾರು ಕೊಡ್ತಿದ್ರು ನಮ್ಗೆ? ಎಲ್ಲರೂ ಬಾಯ್ ಮಾಡಿ. ತೆಗಿರಿ ತೆಗಿರಿ, ಎಲ್ಲ ವಿಡಿಯೋ ಮಾಡಿ ಸ್ವಲ್ಪ. ದೇವಸ್ಥಾನದ ಕಷ್ಟಪಟ್ಟು ಹತ್ಕೊ ಬರ್ತಾರೆ. ವಿಡಿಯೋ ಕಳ್ಸರಿ.
ವಿಶೇಷವಾಗಿ ನಮ್ಮ ಕೃಷ್ಣೇಗೌಡ ಪೇಪರ್ ಕೃಷ್ಣೇಗೌಡ ಬಂದವರು.
ಸರ್, ಹೇಳ್ಬಿಡಿ ಒಂದ್ ಸ್ವಲ್ಪ ಇದು ಮಾಡ್ಬಿಡಿ.
AC ಕಾರಲ್ಲಿ ಕೂರ್ಸ್ಕೊ, ಅನಾಥಾಶ್ರಮಕ್ಕೆ ಬಿಡೋದು, ನಾಯಿಗಳನ್ನ AC ಕಾರಲ್ಲಿ ಕೂರ್ಸ್ಕೊ ಬರೋದು.
ನಮ್ ಬಿಟ್ಟ ಬಿಟ್ಟು ಮುಂದಕ್ಕೆ ಬಂದ್ಬಿಡಿದ್ರೆ ನಾವು ನಿರ್ಮಲಾಕರ.
ಸೇವೆ ಮಾಡ್ತಾ
ಸತ್ಯ.
ಅಪ್ಪ ಅಮ್ಮದಿರನ್ನ ಅನಾಥಾಶ್ರಮಕ್ಕೆ ಬಿಡೋದಂತೆ. ಕೋಟಿ ದುಡ್ಡು. ಚಿಕ್ಕ ಮಗ ಜಾರ್ತಾ ಇದೆ. ಅಷ್ಟೇ ನೀ ಸ್ಪೀಡು.
ಮಾಡಿದೆ.
ಒಂದ್ಸಲ ಹತ್ತ ಮೇಲೆ ಭಯ ಅಷ್ಟೇ.
ಯಾರೋ ಅಲ್ಲಿದ್ದಾರೆ ಅಲ್ಲಿ.
ಬಂದ್ವಿ.
ಅಷ್ಟೇ.
ಆಮೇಲೆ ಅಲ್ಲಿ ಹೆಂಗೈತೆ ನೋಡ್ಕೊಂಡು.
ಈ ವಿಡಿಯೋ ಮಾತ್ರ ಇರ್ಲಿ.
ಮಕ್ಕಳನ್ನ ಕೃಷ್ಣ.
ಬನ್ನಿ ಬನ್ನಿ ಅಕ್ಕ, ನಿಧಾನಕ್ಕೆ ಬರಕ್ಕ ಹಂಗೆ. ಮೇಡಮ್ ಕೂತ್ಕೊಳ್ಳಿ, ಕೂತ್ಕೊಂಬನ್ನಿ, ಕೂತ್ಕೊಳ್ಳಿ ಕೆಳಗೆ ಕೂತ್ಕೊಳ್ಳಿ ಮೇಡಮ್. ಈಗ ಕೂತ್ಕೊಂಬನ್ನಿ ಹಂಗೆ, ಕೂತ್ಕೊಂಬನ್ನಿ, ಕೂತ್ಕೊಳ್ಳಿ. ಏ ಮುಂದಕ್ಕೆ ನಡ್ರಪ್ಪ ನೀವು ಮೇಡಮ್, ಮುಂದಕ್ಕೆ ನಡ್ರಿ, ನಡ್ರಿ, ನಾವು ಕರ್ಕೊಂಬತ್ತೀವಿ ನಡ್ರಿ. ಹಂಗೆ ನಡ್ರಿ ಮೇಡಮ್. ಈ ಕಡೆ ಈ ಕಡೆ ಮುಖ ಮಾಡಿ, ಹಿಂಗೆ ಹಿಂಗೆ ಹಿಂಗೆ. ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಕಾಲ್ ಕೈ ಕೊಡ್ತಾ ಬನ್ನಿ, ಏನಿಲ್ಲ ಬನ್ನಿ.
ಕಾಡೆಲ್ಲ ಅಲೆದು ವನ ಮೃಗಗಳು ಕ್ಷೇಮ, ಗಿಡ ಮರಗಳು ಕ್ಷೇಮ, ಗಿಡ ಮರಗಳು ಕ್ಷೇಮ. ಜಯಸಿಂಹ ಬಂದ ಜಯಸಿಂಹ, ಇನ್ನೇಕೆ ಈ ಭೀತಿ, ವನ ಮೃಗಗಳು ಕ್ಷೇಮ, ಗಿಡ ಮರಗಳು ಕ್ಷೇಮ.
ಆಡ್ಬೇಕಣ್ಣ ಅಂಬರೀಶ್.
ಅಂಬರೀಷ್ ಅಲ್ಲ, ವಿಷ್ಣುವರ್ಧನ್ ಇದು.
ಬರಪ್ಪ, ಹಂಗೆ ಬನ್ರಪ್ಪ.
ನಡ್ರಿ ನಡ್ರಿ ಈಗ. ನಾನು ಹೆಂಗ್ ಹೋಗ್ಲಿ?
ಈ ಯೋಗ ಟೀಮ್ ಕಟ್ಟಿಗೆ ಕಟ್ಟಾಳೋ ಎದ್ದಾಳೋ ನನಗೆ ಧೈರ್ಯ ಕೊಡಿಕೆ ಸೋಮಣ್ಣನೆಯ. ಸೋಮಣ್ಣ ಒಂದ್ ಎರಡು ಮಾತು ಇದ್ರ ಬಗ್ಗೆ ಮಾತಾಡಬೇಕು ಫಸ್ಟ್ ನಮಗೆ.
ಆತ್ಮೀಯ ಯೋಗ ಬಂಧುಗಳೇ, ಈ ದಿನ ನಾವು ಕೇರ್ಪೇಟೆ ತಾಲೂಕಿನ ಸೀಳ್ನೆರೆ ಹೋಬಳಿಯ ರಾಯಸಮುದ್ರ ಗ್ರಾಮದ ರಾಯಸಮುದ್ರ ಬೆಟ್ಟಕ್ಕೆ ನಾವು ಟ್ರೆಕ್ಕಿಂಗ್ ಬಂದಿದ್ದೀವಿ. ಯೋಗ ಸಮಿತಿಯ ಸದಸ್ಯರೆಲ್ಲರೂ ಕೂಡ ಮಕ್ಕಳು ಸೇರಿದಂಗೆ ಅವರ ಕುಟುಂಬದ ಜೊತೆಗೆ ಇವತ್ತು ಒಂದು ಟ್ರೆಕ್ಕಿಂಗ್ ಕಾರ್ಯಕ್ರಮಕ್ಕೆ ಹಮ್ಮಿಕೊಂಡಿದ್ವಿ. ಅದರಂತೆ ಎಲ್ಲ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡು ನಾವು ಬೇಸಿಕಲಿ ಕೆಳಗಡೆ ಪಾದದಿಂದಲೂ ಕೂಡ ಮೇಲತ್ತು ಬಂದಿದ್ದೀವಿ. ಹತ್ತು ಬಂದಾಗ ತುಂಬ ಕಠಿಣವಾದ ಇಳಿಜಾರಾದ ಚಾರ್ಮುಡಿ ಘಾಟ್ಕಂತಲೂ ಇಳಿಜಾರಾದ ಕಠಿಣವಾದ ಜಾಗಗಳನ್ನ ಹಾದು ಬಂದಿದ್ದೀವಿ. ಮತ್ತು ನಮ್ಮ ನಿರ್ಮಲಕ್ಕ ಅವರು ತುಂಬ ಸೀನಿಯರು ಆದರೂ ಕೂಡ ತುಂಬ ಆಸಕ್ತಿಯಿಂದ ಉತ್ಸಾಹಭರಿತವಾಗಿ ನಮ್ಮ ಮಂಜು ಫಾರೆಸ್ಟ್ ಮಂಜು ಅವರೆಲ್ಲ ಸಹಾಯ ತಕೊಂಡು ನಾವು ನಿರ್ದಿಷ್ಟ ಗುರಿಯನ್ನು ಮುಟ್ಟಿದ್ದೀವಿ. ಈ ಪರಮಾತ್ಮನ ಸನ್ನಿಧಿಗೆ ಬಂದಿದ್ದೀವಿ. ಈ ಪರಮಾತ್ಮನ ಆಶೀರ್ವಾದವನ್ನು ಪಡೆದು ನಾವು ಈಗ ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ. ಎಲ್ಲರಿಗೂ ಇದೇ ಥರದ ಶಕ್ತಿಯನ್ನು ಕೊಡಲಿ. ಮತ್ತು ನಾವು ಇಂಥ ಒಂದು ವಾತಾವರಣ ಫುಲ್ಲು ಪ್ಯೂರ್ನೆಸ್ ಆಕ್ಸಿಜನನ್ನು ಪಡ್ಕೊಂಡಿದ್ದೀವಿ. ಹಾಗಾಗಿ ನಮ್ಮ ಜೀವಿತಾವಧಿಯಲ್ಲಿ ಹೆಚ್ಚು ಕಡಿಮೆ 6 ತಿಂಗಳು ಕಾಲ ಆಯುಸ್ಸು ಹೆಚ್ಚಾಗಿದೆ ಅಂತ ನಾನು ತಮ್ಮೆಲ್ಲರಿಗೂ ತಿಳಿಸ್ತಾ, ಈಗ ಎಲ್ಲರೂ ಆರಾಮವಾಗಿ ಬಂದ ದಾರಿಲೇ ಹೋಗೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ.
ಆತ್ಮೀಯ ಬಂಧುಗಳೇ, ನನ್ನ ಪ್ರೀತಿ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರೇ, ಇದು ಯಾವ್ದಪ್ಪ ಬೆಟ್ಟ ಅಂದರೆ ರಾಯ ಸಮುದ್ರ ಬೆಟ್ಟಕ್ಕೆ ನಮ್ಮ ಅಣ್ಣ ತಮ್ಮಂದಿರ, ಅಕ್ಕ ತಂಗಿರೋ ಜೊತೆಲಿ ಹುಟ್ಟೆವರು ಕೂಡ ಹುಟ್ಟಿರೋ ರೀತಿ ಎಲ್ಲರೂ ಕೂಡ ಸಹಕರಿಸಿ ಎಲ್ಲರೂ ಕೂಡ ಬಂದಿದ್ದೀವಿ ಒಗ್ಗಟ್ಟಾಗಿ.
ಅದಿರ್ಲೇಬೇಕು, ಅವು ಬರಲೇಬೇಕು.
ಎಲ್ಲ ಅಣ್ಣ ತಮ್ಮಂದಿರು ಎಲ್ಲರೂ ಕೂಡ ಎಲ್ಲರೂ ನೀವು ಇರೋದಕ್ಕೆ ನನ್ನಂತೇನೋ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಕರ್ಕೊಂಬಂದಿದ್ದೀನಿ. ಎಲ್ಲರೂ ಕೂಡ ಬೆಟ್ಟ ಹತ್ತಿದ್ರೆ ನಿಮ್ಮೆಲ್ರಿಗೂ ಒಳ್ಳೇದಲ್ಲಿ. ಇಷ್ಟೊಂದು ಜನ, ಸುಮಾರು ಒಂದು 70 ಜನ ಇರಬೇಕು, ಲೆಕ್ಕ ಹಾಕಿಲ್ಲ, ಈಗ ಲೆಕ್ಕ ತಗೋತೀವಿ. ಎಲ್ಲರಿಗೂ ಒಳ್ಳೇದಲ್ಲಿ. ಭಾರಿ ಕಟುವಾದ ಬೆಟ್ಟ ಇದು.
ಬೆಟ್ಟದ ಮೇಲೆ ತಪ್ಪಿಸ್ಕೊಳ್ಳೋರು ಅಲ್ಲೇ ಇರ್ತಾರ.
ಇದು ಬೆಟ್ಟದ ಮೇಲೆ ಇರೋದು ಮಾತ್ರ ಇದು ಸ್ಥಳ. ಬೆಟ್ಟದ ಮೇಲೆ ಹತ್ತಿರೋರು ಇಷ್ಟು ಜನ ಇರೋದು ಅಂತ. ಭಾರಿ ಕಟುವ ಸ್ಥಳ. ಎಡಬಲ ಒಳ್ಳಿದ್ರೆ ಸುಮಾರು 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 ಪ್ಲೇಸು ಟೂರ್ ಮಾಡಿದ್ದೇವೆ.
ಅವ್ರು ಇಲ್ಲೇ ಇರೋದು ಲೆಕ್ಕ ಇಲ್ವಲ್ಲ ಅಂತವು.
ಹತ್ರದಲ್ಲಿರೋ ಸುಮಾರು ಪ್ಲೇಸು ಟೂರ್ ಮಾಡಿದ್ರು ನಮ್ಮ ಯೋಗದಿಂದ. ಯಾವ್ಯಾವಪ್ಪ ಅಂದ್ರೆ ಸಕ್ಕರೆ ಫ್ಯಾಕ್ಟ್ರಿಗೆ ಹೋದೋ, ಕೊಂತಿ ಬೆಟ್ಟ ಹತ್ತೋದು, ಚಾಮುಂಡಿ ಬೆಟ್ಟ ಹತ್ತೋದು, ಇವೆಲ್ಲ ನಿಮ್ಮಂತೆರ ಸಲಹೆ ಸಹಕಾರದಿಂದ ಎಲ್ಲರೂ ಕೂಡ.
ಆಮೇಲೆ ಅಂಜನಾದ್ರಿ ಬೆಟ್ಟ ಹತ್ತದ್ವಲ್ಲ.
ಅದು ಒಪ್ಪತ್ನ ಮಾತ್ರ ಹೇಳ್ತಾ ಇರೋದು, ಹತ್ತಿರದವ. ಊರಾಗ ಹೋದ್ರೆ ಒಂದು ತಿಂಗಳಾಯ್ತದೆ ಹೇಳ್ಕೊ ಹೋದ್ರೆ. 9 ವರ್ಷದಿಂದ ಯೋಗ ಕಟ್ಟಿದ್ದೀವಿ. 2020ನೇ ಇಸ್ವಿ, 26ನೇ ಇಸ್ವಿಗೆ 10 ವರ್ಷ ಬರ್ತಾ ಇದೆ. ಎಲ್ಲರೂ ಕೂಡ ಆಚರಿಸೋಣ. ನಿಮ್ಮೆಲ್ರಿಗೂ
ಯಾವ್ದೋ ವ್ಯಾನಲ್ಲಿ ಕರ್ಕೋಗಿದ್ದಲ್ಲಪ್ಪ, ಒಂಥರ ವ್ಯಾನ್ ಹತ್ತಿಸ್ಕೊಂಡು
ಎಲ್ಲರೂ ಕೂಡ ಆಚರಿಸೋಣ. ನಿಮ್ಮೆಲ್ರಿಗೂ ಒಳ್ಳೇದಲ್ಲಿ. ಯಾವ ರೀತಿ ಹತ್ತಿದ್ದೀವಿ ಇದೇ ರೀತಿ ಚಿಕ್ಕ ಮಕ್ಕಳು ಕೂಡ ಇದ್ದಾರೆ, ಆಗದೆ ಇದ್ದರು 71 ವರ್ಷದವರು ಕೂಡ ಅವರೇ. ಎಲ್ಲರೂ ಕೂಡ ಯಾವ ರೀತಿ ಹತ್ತಿದ್ದೀವಿ ಅದೇ ರೀತಿ ಒಗ್ಗಟ್ಟಿಂದ ಇಳಿದೋಗಿ ನಾಷ್ಟ ಮಾಡ್ಕೊಂಡು ಹೋಗೋಣ. ನಿಮ್ಮೆಲ್ರಿಗೂ ಒಳ್ಳೇದಲ್ಲಿ. ಜೋರಾಗಿ ಚಪ್ಪಲಿ ಬಿಡಿ.
ಜೈ ಶ್ರೀರಾಮ್, ಜೈ ಪತಂಜಲಿ, ಜೈ ಪತಂಜಲಿ.
ಧನ್ಯಕುಮಾರ್ ಒಂದೆರಡು ಮಾತು ಮಾತಾಡಿ, ಮಾತಾಡಿ ಹೇಳಿ, ಮಾತಾಡಿ. ಸೈಲೆಂಟ್.
ಬೇರೆ ವಿಡಿಯೋ ಮಾಡಿ ಆಯ್ತಾ?
ಇವತ್ತು ಪಾಂಡವಪುರ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯಿಂದ ಟ್ರೆಕ್ಕಿಂಗ್ ಬಂದಿದ್ದೀವಿ. ಇದು ರಾಯಸಮುದ್ರ ಬೆಟ್ಟಕ್ಕೆ ಬಂದಿದ್ದೀವಿ. ರಾಯಸಮುದ್ರ ಬೆಟ್ಟ ನಮ್ಮ KR ಪೇಟೆ ತಾಲೂಕಿನ ಸಮೀಪದಲ್ಲೇ ಇದೆ. ತುಂಬಾ ಒಳ್ಳೆಯ ಪ್ರಕೃತಿ ವಾತಾವರಣದಲ್ಲಿರ್ತಕ್ಕಂಥ ಬೆಟ್ಟ. ಬಹಳ ಸಂತೋಷ ಆಗ್ತದೆ. ಯಾಕೆಂದ್ರೆ ಇಲ್ಲಿ ಹೆಚ್ಚು ಜನ ಪ್ರವಾಸಿಗರು ಬರಲಿಕ್ಕೆ ಸಾಧ್ಯ ಇಲ್ಲ, ಸ್ವಲ್ಪ ಕಠಿಣವಾಗಿದೆ. ಹಾಗಾಗಿ ಇಲ್ಲಿ ಹೆಚ್ಚು ಪ್ರವಾಸಿಗರು ಬರ್ದೇನೆ ಇಲ್ಲಿ ಪರಿಸರ ಬಹಳ ಶುದ್ಧವಾಗಿ ಹಾಗೆ ಉಳ್ಕೊಂಡಿದೆ. ಟ್ರೆಕ್ಕಿಂಗ್ ಬರೋರಿಗೆ ಒಳ್ಳೆಯ ಸ್ಥಳ ಆಗಿದೆ. ಇವತ್ತು ಪತಂಜಲಿ ಯೋಗ ಶಿಕ್ಷಣ ಸಮಿತಿಯಿಂದ ಅಧ್ಯಕ್ಷರು ಜಯರಾಮ್ ಅವರು ನಮ್ಮೆಲ್ಲರನ್ನೂ ಕೂಡ ಸಂಘಟಿಸಿ ಈ ಒಂದು ಟ್ರೆಕ್ಕಿಂಗ್ ಕರ್ಕೊಂಡ್ ಬಂದಿದ್ದಾರೆ. ಬಹಳ ಸುಂದರವಾಗಿದೆ ಸ್ಥಳ. ಎಲ್ಲರೂ ಕೂಡ ಬಹಳ ಸಂತೋಷದಿಂದ ಇವತ್ತು ಟ್ರೆಕ್ಕಿಂಗ್ ಮಾಡಿದ್ದಾರೆ. ಚೆನ್ನಾಗಿದೆ. ಸ್ನೇಹಿತರೆಲ್ಲ ಬರ್ಬೋದು, ಇಲ್ಲಿ ಒಳ್ಳೆ ವಾತಾವರಣ ಇದೆ. ತಾವೆಲ್ಲ ಈ ಬೆಟ್ಟದಲ್ಲಿ ಬಂದು ಈ ಪ್ರಕೃತಿ ವಾತಾವರಣದಲ್ಲಿ ತಮ್ಮ ಆರೋಗ್ಯನ ಹೆಚ್ಚಿಸ್ಕೋಬಹುದು ಅಂತ ಒಂದು ಸುಂದರವಾದ ವಾತಾವರಣ. ಬನ್ನಿ, ನಮಗಂತೂ ಇವತ್ತು ಬಹಳ ಸಂತೋಷ ಆಗಿದೆ ಇಷ್ಟು ಸಮೀಪದಲ್ಲಿ ಇರ್ತಕ್ಕಂಥ ಬೆಟ್ಟ ಹತ್ತಿದ್ದೀವಿ. ನಾವೆಲ್ಲೆಲ್ಲೋ ನೂರಾರು ಕಿಲೋಮೀಟರ್ಗಳು ಚಿಕ್ಕಮಗಳೂರು ಡಿಸ್ಟಿಕ್ನಲ್ಲಿ ಒಳ್ಳೆ ಪರಿಸರ ಇದೆ ಅಂತ ಹೇಳಿ ಹುಡಿಕೊಂಡು ಹೋಗ್ತೀವಿ. ಅಂಥದ್ದೇ ವಾತಾವರಣ ಇಲ್ಲೂ ಕೂಡ ನಾವು ಕಾಣ್ತಾ ಇದ್ದೀವಿ. ಬಹಳ ಸುಂದರವಾಗಿದೆ. ಬನ್ನಿ, ನೀವೆಲ್ಲರೂ ಕೂಡ ಬಂದು ನೋಡಬೇಕಾದಂಥ ಪ್ಲೇಸ್ ಇದು. ತಾವೆಲ್ಲ ಬರ್ಬೋದು ಇಲ್ಲಿ.